ಬಿಜೆಪಿ ಬಂದರೆ ಒಳ್ಳೆಯದಾಗ್ಬೋದು ಅಂತ ಅಂದ್ಕೊಂಡಿದ್ದೇನೆ. ಯಾಕೆಂದರೆ ಮೋದಿ ಅಲ್ಲಿ ಇದ್ದಾರಲ್ಲ, ಸೊ ಅವರು ಇಲ್ಲಿ ಬಂದರೆ ಅವರು ಅದೆಲ್ಲ ನಮಗೆ ಇಂಪ್ಲಿಮೆಂಟ್ ಆಗ್ತದಲ್ಲ, ಹಾಗೆ ಅಂತ ಅಂದ್ಕೊಂಡಿದ್ದೇನೆ, ಗೊತ್ತಿಲ್ಲ.
ಅಂದ್ರೆ ಈಗ ನೀವು ಕಾಂಗ್ರೆಸ್ ಸರ್ಕಾರ ಆಲ್ರೆಡಿ ಫ್ರೀ ಯೋಜನೆಗಳನ್ನು ಕೊಡ್ತಾ ಇದೆ.
ಹಾಂ, ಕೊಡ್ತುಂಟು. ಆದರೂ ಅವ್ರದ್ದು ಅಲ್ಲಿ ಬರುವುದಿಲ್ಲ ಅಂತ ಅನಿಸ್ತದೆ, ಗೊತ್ತಿಲ್ಲ. ಮೇಲೆ ಮೇಲೆ ಯಾವ್ದು ಇರ್ತದೆ ಅದು ಇಲ್ಲಿ ಬಂದರೂ ನಮಗೆ ಬೆನಿಫಿಟ್ ತುಂಬ ಇದಾಗ್ತದೆ ಅಲ್ಲ, ಹಾಗೆ.
ಬೆನಿಫಿಟ್ ಪಂಡ ಎಡ್ಡೆ ಪಾರ್ಟಿ ಅತ್ತು ಪಂಡ ವೋಟ್ ಏ ರೀತಿ ಎಡ್ಡೆ ಮಲ್ತೊಂದು ಉಲ್ಲೆರ್ ಅಕ್ಲೆಗಾದ್ ಒಂಜಿ ವೋಟ್ ಪಾಡೋಡು. ದಾದ ಪಂಡ ಇತ್ತೆ ಅಕ್ಲು ಒಂಜಿ ಇತ್ತೆ ಪಂಡ ಎಂಕ್ಲೆಗೆ ಓಟೆ ಪಾಡೋಡು ಪಂಡ ದಾದ ಒಂಜಿ ಏ ರೀತಿ ಒಂಜಿ ಪಕ್ಷಡ್ ಒಂಜಿ ಪಂಡ ಏರ್ ಎಡ್ಡೆ ಮಲ್ತೊಂದು ಉಲ್ಲೆರ್ ಅಕ್ಲೆಗ್ ಒಂಜಿ ವೋಟ್ ಪಾಡೋಡು. ಪಂಡ ಇತ್ತೆ ವೋಟ್ ಪಾಡ್ಬೇರೆ ಅಂದ್ ಎಂಕ್ಲೆಗೆ ಬೇತೆಕ್ಲೆಗ್ ವೋಟ್ ಪಾಡಂಡ ಅವು ಸರಿ ಆಪುಜಿ. ಅವು ಪಂಡ ಇತ್ತೆ ಮಾತಲ ಒಂಜಿ ಇತ್ತೆ ಏನು ದಾದ ಪಂಡ ಕುಡ್ಲಡ್ ಓ ಮಾತ ಇಂಪ್ರೂವ್ಮೆಂಟ್ ಆವೊಂದು ಬೆನಿಫಿಟ್ ಪಂಡ ದಾದ ಮಾತ ಇಂಪ್ರೂವ್ಮೆಂಟ್ ಆವೊಂದುಂಡು, ದಾದ ಏರ್ ಎಡ್ಡೆ ಮಲ್ತೊಂದುಲ್ಲೆರ್ ಅಕ್ಲೆಗ್ ಒಂಜಿ ವೋಟ್ ಪಾಡುಂಡ ಎಡ್ಡೆ ಎನ್ನ ಅಭಿಪ್ರಾಯ.
ಮೋದಿ ಬಂದಿದ್ರಿಂದ ತುಂಬ ರಾಮ ಮಂದಿರ ಅದೆಲ್ಲ ಎಲ್ಲ ನಮಗೆಲ್ಲ ತುಂಬ ಸೌಕರ್ಯ ಸಿಕ್ಕಿದೆ. ಅದಕ್ಕೆ
ಕಾಂಗ್ರೆಸ್ನವರು ಈಗ ಫ್ರೀ ಬಸ್ಸಸ್ ಎಲ್ಲ ಇದೆ.
ಅದೆಲ್ಲ ದೇಶದಲ್ಲಿ ಸಾಲ ಮಾಡಿ ಮತ್ತೆ ಪುನಃ ದೇಶದ ಮೇಲೆ ಸಾಲ ಹಾಕಿ ಮತ್ತೆ ಅದನ್ನು ತೀರಿಸಲಿಕ್ಕೆಲ್ಲ ತುಂಬ ಇದೆ.
ನೀವು ಉಪಯೋಗ ಮಾಡಲಿಲ್ಲ ಫ್ರೀ ಬಸ್?
ಇಲ್ಲ, ನಾವು ಪ್ರೈವೇಟ್ ಬಸ್ಸಲ್ಲಿ.
2000 ರೂಪಾಯಿ ಅದು ಮನೆಯವರಿಗೆ?
ಇಲ್ಲ.
ಯಾಕೆ ಈಗ ಬ್ರಿಜೇಶ್ ಚೌಟ ಅವರು ಬಂದರೆ ಏನು ಇಲ್ಲೇ ಏನು ಜಿಲ್ಲೆಯಲ್ಲಿ ಏನು ಡೆವಲಪ್ಮೆಂಟ್
ಅವರು ಜನರಿಗೆ ತುಂಬ ಒಳ್ಳೆಯ ರೀತಿಯಲ್ಲಿ ಸಹಾಯ ಮಾಡ್ತಾರೆ ಮತ್ತು ಜನರ ಕಷ್ಟಕ್ಕೆ ನೆರವಾಗ್ತಾರೆ ಅಂತ ಒಂದು ನಂಬಿಕೆ.
ಮೋದಿ ಬಂದರೆ ಒಳ್ಳೆಯದು, ಅವರು ದೇಶಕ್ಕೆಲ್ಲ ಬೇಕಾದ ಇದನ್ನು ಮಾಡ್ತಾರೆ.
ಯಾಕೆ ಈಗ ಕ್ಯಾಂಡಿಡೇಟ್ ಬ್ರಿಜೇಶ್ ಚೌಟ ಇದ್ದಾರೆ, ಅವರು ಧರ್ಮರಾಜ.
ಅವರು ತುಂಬ ಡೆವಲಪ್ಮೆಂಟ್ಸಿಗೆಲ್ಲ ವರ್ಕ್ ಮಾಡ್ತಾರೆ.
ಯಾರು ಬಂದರೆ ಒಳ್ಳೆಯದು?
ಬಿಜೆಪಿ ಬಂದರೆ ಒಳ್ಳೆಯದು.